ನಿಮ್ಮ ನೆಚ್ಚಿನ ಬಂಗಾರು ಅಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ ಆರು ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು ಮೈಸೂರು ಎಲ್ಲರೂ ತಪ್ಪದೆ ವೀಕ್ಷಿಸಿ ಆषाಢ ಮಾಸವನ್ನ ಭಕ್ತಿಮಯವಾಗಿ ಆಚರಿಸಿ ಆ ತಾಯಿ ರೂಪವ ಬಗೆ ಓಂ ಶಕ್ತಿ ಪರಶಕ್ತಿ ಓಂ ಶಕ್ತಿ ఆదిಪರಶಕ್ತಿ ಓಂ ಶಕ್ತಿ ವರುರರತಿ ಓಂ ಶಕ್ತಿ ಓಂ விநாயகಾ ಓಂ ಶಕ್ತಿ

ಶಕ್ತಿ ನಿಮ್ಮ ಮನಸ್ಸನ್ನು ಏಕಾಭಿಮುಖವಾಗಿಸುವ ಪ್ರಯತ್ನ ಹೊಂದಲು ಉತ್ಸವಗಳನ್ನು ಆಯೋಜಿಸಿಕೊಡುತ್ತೇನೆ ಇದು ಅಮ್ಮನವರ ದೈವವಾಣಿ മന